ಬರೋದಿಲ್ಲ.
ಸರಿ ತಗಯವ, ಹಂಗಾರೆ ಹುರಿದಡಿ ಎಲ್ಲವನ್ನ ನೀನು, ನಾ ಬಂದು ಕೊಬ್ಬರಿ ಹೆರ್ಕಂದು ಒಟ್ಟು ಮಸಾಲೆ ಪುಡಿ ಮಾಡ್ಕೊಂತೇನಂತೆ.
ನಾನು ಸಣ್ಣ ಹುಡ್ರಂಗ ಇಲ್ಲಿ ಹಬ್ಬ ಮಾಡಾಕತ್ತೇನಿ. ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಸ್ವಸ್ಥರು ಏನು ಮಾಡ್ಕೊಂಡ್ವ ಏನು ಬಿಟ್ವ, ಒಂದು ಫೋನನ್ನು ಮಾಡಿಲ್ಲ ನೋಡ ಹಲ್ಕಟ್ಗಳು ಹೆಂಗದಿಯವ್ವ ಅಂತಂದು. ಮತ್ತೆ ಇವ್ರ ಗಂಡ್ಮಕ್ಳಂತ ಎದಕ್ಕೆ ಬೇಕು? ಈಕೆ ನಮ್ಮ ಸುನಂದರ ಮಾಡ್ತದ್ಲು, ಆಕಿದು ಪಾಪ ಕೂಸ್ ಕೈಯ ಬಿಡ್ಬೇಕಲ್ಲ, ಆಕಿಗಿನ ಲಕ್ಷ್ಯ ಆದಂಗೆ ಕಂಡಲ್ಲ. ಇಲ್ಲಾಂದ್ರೆ ಆಕರ ಮಾಡಿ ಕೇಳ್ತಿದ್ಲು, ಹೆಂಗದ್ರಿ ಹತ್ತಿರ ಬರಲೇ ಇಲ್ಲ ಹಬ್ಬಕ್ಕೆ ಅಂತಂದು. ಇವ ನನ್ನ ಗಂಡ ನೋಡ್ತೀಯ, ಅಲ್ಲಿರೋ ಮಟ ಹಂಗ ಕಾಲೊತ್ತು ಕೈ ಒತ್ತು ಅಂದು ದಿನಾ ಸೇವಾ ಮಾಡಿಸ್ಕೊಂತದ್ದ ನನ್ನ ಕೈಲೆ. ಈಗ ನೋಡು ಇತ್ಲ ಬಂದೆ ನಾನು, ಹೆಂಗದೀದಿ ಹೆಂಗಿಲ್ಲ, ಊರಿಗೆ ಬಂದಿಲ್ಲಲ್ಲ, ಹಬ್ಬ ಹೆಂಗ ಹುಣಿವೆ ಹೆಂಗ, ಮನೇನ ಬದುಕೇನು ಬಾಳವೇನು ಏನಾರ ಕೇಳೋದು. ಹ್ಞೂ ಸುದ್ದಿ ತೆಗಿಬ್ಯಾಡ್ರಿ. ಹಂಗೂ ಉಳ್ಕಂದಾನಿ ಹಿಂಗೂ ಉಳ್ಕಂದಾನಿ, ಒಟ್ಟು ಬದುಕರ ಮಾಡಿಕೊಟ್ರ ಮಗಳಿಗೆ ಆಸರಾರ ಆಕತಿ.
ಅತ್ತೀರ ಹೆಂಗಾಗೈತ್ರಿ ಅಡಿಗೆ? ಎಲ್ಲ ಚಲೋ ಆಗೈತಿಲ್ರಿ?
ಭಾರಿ ಮಸ್ತ್ ಆಗೈತಿ ಲೇ ಅಡಿಗೆ, ಭಾರಿ ಮಸ್ತ್ ಆಗೈತಿ. ಪುಂಡಿ ಸೊಪ್ಪಂತೂ ಭಾರಿ. ಕಡಕ್ ರೊಟ್ಟಿ ಪುಂಡಿ ಪಲ್ಯ ಅಂದ್ರೆ ಹೇಳಿ ಮಾಡಿಸ್ದಂಗೆ ಐತಿ ನೋಡಿ ಕಾಂಬಿನೇಷನ್. ಚಟ್ನಿ ಗಿಟ್ನಿ ಮೊಸರು, ಏ ಭಾರಿ ಐತಿ.
ಅಲ್ಲ, ಪುಂಡಿ ಸೊಪ್ಪು ಕಾಳಿನ ಪಲ್ಯ ಎರಡ ಮಾಡಿಯಲ್ಲ, ಬದ್ನಿಕಾಯಿ ಒಂದು ಮಾಡ್ಬೇಕಿಲ್ಲ? ಇದ್ರ ಜೊತೆ ಭಾಳ ರುಚಿ ಆಕತ್ತದ, ಎಣಗಾಯಿ ಬೇಕಾ ಬೇಕು ನೋಡು ಎಟ್ಟೆನ್ ರೊಟ್ಟಿಗೆ.
ಮಾಡೋಣ ಅಂದ್ರೆ ಅತ್ತೀರ, ಆದ್ರ ಟೈಮ್ ಆಗ್ಬಿಡ್ತು. ಉಂಡಿದೆಲ್ಲ ಹಮ್ಕೊಂಡಿದ್ನಲ್ಲ, ಹಂಗಾಗಿ ಹೊತ್ತಾತ. ಯಾಕೆ ಲಲಿತಕ್ಕಿದ್ದ ಇಲ್ಲಿ ತಗ ನಮ್ಮನೆ ಮಾಡೇನಿ ಜಾಸ್ತಿನೇ ಐತಿ, ಮತ್ತೆ ಯಾಕೆ ಮಾಡ್ತಿದ್ದಿ, ಇಲ್ಲಿದ ಒಟ್ಟು ಒಯ್ವಂತಿ ಅಂದ್ಲು. ಎಷ್ಟೊತ್ತಿಗೆ ತರ್ತಾನೆ ಅಂದದ್ಲ ಆಕಿನ, ಯಾಕ ತಂದು ಕೊಟ್ಟಲ್ ನೋಡ್ರಿ. ತಡ್ರಿ, ನೀವು ಊಟ ಮಾಡ್ತೀರಿ, ನಾವು ಹೋಗಿ ಇಸ್ಕಂದರ ಬರ್ತಾನೆ ಒಂದ್ ಸ್ವಲ್ಪ.
ಅಯ್ಯ ನಿನ್ನ ಸ್ವಾದಗೆಟ್ಟಕ್ಕೆ ಹಬ್ಬದ ದಿನ ಹೋಗಿ ಮಂದಿ ಮನೆ ಪಲ್ಯ ಇಸ್ಕೊಂಬರ್ತಾನೆ ಅಂತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಮನ್ಯಾಗ ಇಷ್ಟು ಮಂದಿ ಅದಾವಿ, ಹಾಂ ಆಕಿ ಕೊಟ್ಟದ್ದು ಇಟ್ಟು ಪಲ್ಯ ಎದಕ್ಕೆ ಸಾಲ್ತತಿ? ನೀನ ಮಾಡಕ್ ಬರಲಿಲ್ಲ 1 ಕೆಜಿ ಬದ್ನಿಕಾಯಿ ಹೆಚ್ಚಿ ಅವ್ರ ಮನ್ಯಾಗ ಹೋಗಿ ಇಸ್ಕೊಂಬರ್ತಾಳಂತ. ಬ್ಯಾಡ ಬಿಡು, ಇದ್ದದ್ದು ಉಂಡ್ರಾತ ಈಗ.
ನಿನಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ ಬಿಡು. ಮುದುಕಿ ಅದಲ್ಲೇ ಹಾಂ ಮೊಮ್ಮಕ್ಳು ಹುಟ್ಟಾಕತ್ತಿದ್ವು. ತೀರಾ ಯಾವ ಹಬ್ಬಕ್ಕೆ ಏನು ಅಡುಗೆ ಮಾಡ್ತಾರೆ ಅನ್ನೋದು ಅಷ್ಟಕ್ಕೆ ಪರಿಜ್ಞಾನ ಇಲ್ಲ ನಿನಗೆ. ಮಂದಿ ಮನ್ಯಾಗ ಸಮರ್ಥನೆ ಅಂತಿಲ್ಲ. ನಿನ್ನ ನಾಚಿಗೆಟ್ಟ ಹೆಣ್ಣ.
ಅಯ್ಯಯ್ಯಯ್ಯ, ನೀವಂತ ತೀರ ಮಾತಾಡೋರಾದ್ರಿ ಏನಕ್ಕತಿ? ಆಜು ಬಾಜು ಮನೆಯವ್ರಂದ್ರ ಒಬ್ರು ಕಷ್ಟಕ್ಕೊಬ್ರು ಆಗ್ಬೇಕು. ಏನಾತು, ಇದ್ದದ್ದು ಕೊಡ್ಬೇಕು, ಇಲ್ಲಿ ಇಸ್ಕೋಬೇಕು. ಅದ್ರಾಗ ಏನೈತಿ ನಾಚಿಕೆ ಪಡ ಅಂತದು? ಅದು ಅಲ್ದ ಅದೇನ್ ಮಂದಿ ಮನೆ ಅಲ್ಲಿ ತಗೊಳ್ರಿ, ಎಷ್ಟಾದ್ರ ನಮ್ಮ ಬಾವನ್ ಮನಿ.
ಬಾವ ಬಾವ ಅನ್ಕಂತ ಬಾಂಧವ್ಯ ಬಿಸಾಕ್ ಹೋದಿ ಬಾಯ್ ಬಾಯ್ ಮೇಲೆ ಹೊಡಿತೇನೆ ನೀನು, ಬಾಯ್ ಬಾಯ್ ಹಂಗ.
ಆತ ಆತ ಹೊಡಿವಂತ್ರಿ, ಉಂಡ್ ಹೇಳ್ರಿ ಬಡ ಬಡ. ಮತ್ ಮುಂದೆ ಕೆಲಸ ಅದಾವ ನಾನು, ಬರೀ ಇದ ಒಂದಲ್ಲ, ಅವು ಕೊಕ್ಕ ಬತ್ತಿ ಕೊಡ ಬತ್ತಿ ಅವನ್ನೆಲ್ಲ ಮಾಡಿ ಇಟ್ಕೊಂಡೆ ಅಂದ್ರ ನಾಳೆ ಹಾಲು ಹಾಕಕ್ ಹೋಗಕ್ಕ ಹಗುರಕತಿ. ಬರೀ ಇಲ್ಲಾಂದ್ರೆ ಇದನ್ನ ಮಾಡೋದಾಕತ್ ನೋಡ, ಮುಸ್ರಿ ತೊಳಿ ತಾಟ್ ತೊಳಿ ಅಡಿಗೆ ಮಾಡ, ಅದ ಹವಣ ಆಗ್ಬಿಡ್ತತಿ.
ನೀನು ಹಚ್ಕೆ ಹೋಗ, ಮತ್ತೆ ನೀ ಯಾಕೆ ನಿಂತ್ಕೊಂಡಿದಿ? ನಿಂದ ಊಟ ಆಗ್ಬಿಡ್ತತ್ ನಮ್ಮ ಜೊತೆಗೇನ.
ಇಲ್ಲ ತಡ್ರಿ ಅತ್ತೀರ, ನೀವು ಊಟ ಮಾಡ್ರಿ. ಒಳಗ ಮೀನಾಕ್ಷಿ ಮತ್ತೆ ಪಲ್ಲವಿ ಎಲ್ಲ ಉಣ್ಣಾಕ ಕುಂತಾರ, ಅದಕ್ಕೆ ಎಲ್ಲಾರಿಗೆ ಕೊಟ್ಟು ನಾ ಲಾಸ್ಟ್ ಊಟ ಮಾಡ್ತಾನಂತ.
ಸರಿ ತಗೊಳವ, ಹಂಗ ಮಾಡಂಗಾದ್ರ. ಯವ್ವ ಮೊಸರು ಕೊಡಬಾರ್ಬ ಇಲ್ಲ ಒಂದಿಟ? ಅವ್ವ ಚಟ್ನಿ ಅನಾರ್ ಖಾರ ಆಗತ್ತವ.
ಬಂದ್ ತಡಿಯವ. ಇಲ್ಲೇ ಎಲ್ಲೇ ಇಟ್ಟಿದ್ ಮೊಸರು ಊಟ ಕಾಣವಲ್ದಲ್ಲ. ಅಯ್ಯೇ ಬೆಕ್ ಬಂದು ಓಟ ನೆಕ್ಕೆಂದು ಹೋಗೈತೆ ನೋಡು ಮೊಸರನ್ನ, ಲೋಟ ಎಲ್ಲ ಉಳ್ಳೈತಿ. ನೋಡಕ್ ಬರ್ಲಿಲ್ಲ ಪಲ್ಲಿ, ಮನ್ಯಾಗ ಅದಿದಿ. ಮೊಸರಿಲ್ಲಲ್ಲ ಮೀನಾಕ್ಷಿ, ಎಲ್ಲ ಬೆಕ್ ನೆಕ್ಕೆಂದು ಹೋಗ್ಬಿಟ್ಟತಿ. ಆ ಚಟ್ನಿ ಬಿಟ್ಬಿಡು, ಖಾರ ಆಗೈತೆ ಅಂದ್ರ. ಇಲ್ಲ ಅಂದ್ರೆ ಒಟ್ಟು ಹಾಲಿನ ಕೆನೆ ಹಾಕ್ತೇನೆ, ಕಲಿಸ್ಕೊಂಡು ಉಣ್ಣು, ಚಲೋ ಆಕತಿ.
ಒಲ್ ತೆಗಿಯವ, ನನಗೆ ಯಾಕ ಉಣ್ಣಾಕ ಮನಸ್ಸಾಗವಲ್ದು. ನಾನೇನ್ರ ಆಮೇಲೆ ಮಾಡಿಸ್ಕೊಂತಿಂತಂತಾಗ ಈಗ ಒಲ್ ನಾ ಉಣ್ಣಾಕ. ಆತೇನ ಲಲಿತಕ್ಕ ಕೆಲಸ ಇವತ್ತೇನು ಒಳಗ ಹೊರಗ ನಿಮ್ದು ಹಾಲಾಕದು?
ಇವತ್ತು ಹೊರಗಲ್ಲೇನ್ಲೆ, ನಾನು ಹುತ್ತಕ್ಕೆ ಹೋಗ್ಬೇಕೀಗ. ಆಕೆ ಸುಮ್ಮನೆ ರೆಡಿ ಹಾಕನಿ, ತಡೆಯಿರತಕ್ಕ ಇನ್ನೊಂಚೂರು ಕೆಲಸ ಐತೆ ಅಂದ್ಲ, ಅದಕ್ಕೆ ಕುತ್ಕೊಂಡಿದ್ದೆ. ನೀವು ಹೋಗಿ ಬಂದೆ ನಾಲ?
ಇಲ್ಲ ಲಲಿತಕ್ಕ, ನಾನು ಹೋಗ್ಬೇಕು. ಅದು ಸ್ವಲ್ಪ ಎಡಿ ಮಾಡಕ್ಕೆ ನವಣಕ್ಕಿ ಕಮ್ಮಿ ಬಿದ್ದುಬಿಟ್ಟವ. ಕಮ್ಮಿ ಅನ್ನೋದೇನು, ನಮ್ಮ ಮನ್ಯಾಗ ಏನು ನವಣಕ್ಕೆರ ಇರೋದಿಲ್ಲ ಏನಿಲ್ಲ. ಅದಕ್ಕೆ ನಿಮ್ಮ ಮನ್ಯಾಗ ಇಸ್ಕೊಂಡು ಹೋದ್ರಾತು ಒಂದಿಟ್ಟು ಅಳ್ಳಿಟ್ಟು ಮಾಡಾಕ ಅಂತಂದು ಬಂದು ನೋಡು. ನಾಲ್ಕು ನವಣಕ್ಕಿದ್ರು ಕೂಡ ಲಲಿತಕ್ಕ.
ಅಲ್ಲಲ್ಲೇ ಈಗ ನೋಡಕ್ಕೆ ಇದು ಅಳ್ಳಿಟ್ಟವ ಮಾಡಕ್ ನೀನು ನಾಗಪ್ಪಗೆ ತಂಬಿಟ್ಟು ಮಾಡಿ ಯಾವಾಗ ಹಾಲು ಎರೇಕೆ ಅಂತ.
ಏ ಎಲ್ಲ ಆಗೈತೆ ಲಲಿತಕ್ಕ. ಅವು ಎರಡು ನವಣಕ್ಕಿ ಕಾಳು ಹುರಿಯೋದಲ್ಲ ಏಟತ್ತು ಹುರ್ಕಂದು ಮಿಕ್ಸಿಯಾಗ ಹಾಕಿ ಬೆಲ್ಲ ಕಲಸಿ ಎಡಿ ಮಾಡಿಬಿಡ್ತಾನವ ಅಷ್ಟ. ನೀನು ರೆಡಿಯಾಗಿ ಹೊರಗೆ ಬರೋದ್ರಾಗ ಬರ್ತಾನೆ ನೋಡಿ ನಾನು ಬೇಕಾರ.
ಅಲ್ಲಲ್ಲೇ ಬರೋದ್ ಬಂದಿದೆ, ಗಡ ಬರ್ಬೇಕ ಬ್ಯಾಡ ನಿನ್ನೆ ಅಂತೇನ. ಹಿಂಗ ನಾ ಲಲಿತಕ್ಕ ಒಂದ್ ನಾಲ್ಕು ನೋಡಕ್ ಬೇಕಂದ್ರ ನಾ ತೆಗದರ ಇಡ್ತಿದ್ದೆ, ಕಡೆಗೆ ಅಳ್ಳು ಹುರಿದ್ವು ಅವನ್ನಾರ ತೆಗೆದು ಇಡ್ತಿದ್ನವ. ಈಗ ಇಲ್ಲಿ ನೋಡು ಎಲ್ಲ ಖಾಲಿ ಮಾಡ್ಬಿಟ್ಟು ನಾನು ಏನು ಮಾಡೋದು? ಬೇಕಾರ ಅದ್ರದ ಹಿಟ್ಟು ಐತಿ ಕೊಡು ಅಂದ್ರೆ ಕೊಡ್ತಾನೆ.
ಇನ್ನೂ ಚಲೋ ಆತಲ್ಲ ಲಲಿತಕ್ಕ, ತುಗುಡ್ ಸರಿಗೆ ಹಾಸಿ ಕೊಟ್ಟಂಗಾತು. ಅದನ್ನ ಹುರಿಯೋದು ಅದನ್ನ ಪುಡಿ ಮಾಡೋದು ಎಲ್ಲ ತಪ್ಪು ಕೆಲಸ. ಹಿಟ್ಟು ಕೊಟ್ಬಿಟ್ರೆ ಅದ್ರಾಗ ಹಾಕಿ ಒಟ್ಟು ಕಲಿಸ್ಬಿಡ್ತಾನೆ.
ಅಲ್ಲಲ್ಲೇ ಹಿಟ್ಟು ತಗೊಂಡು ಹೋಗಿ ಬೆಲ್ಲಕ್ಕೆ ಹಾಕಿ ಅದನ್ನ ಕಲಿಸಿ ಮತ್ತೆ ಕೈ ನೋವು ಮಾಡ್ಕೊಂತೀವಿ. ಹೆಂಗ ಲಲಿತಕ್ ಮಾಡಿರ್ತಾಳ, ಅಳ್ಳ ಹಿಟ್ಟನ್ನ ತಗೊಂಡು ಹೋಗ್ಬಿಡು ಸುಮ್ಮನೆ, ಅಲ್ಲ ತಂಬಿಟ್ಟನ್ನ ಇಸ್ಕೊಂಡು ಹೋಗ್ಬಿಡು, ಇಸ್ಕೊಂಡು ಹೋಗಿ ನಾಗಪ್ಪ ಗೆಡೆ ಮಾಡ್ಬಿಡು. ಯಾರ ಮನೆದಾದ್ರೇನು ಒಟ್ಟು ಎಡೆ ಆದ್ರ ಆತಿಲ್ಲ.
ಹೌದು ನೋಡ ಗಿರಿಜಕ್ಕ, ನನಗೆ ಲಕ್ಷಣ ಆಗಲಿಲ್ಲ. ಅಷ್ಟ ಮಾಡ್ತಾನೆ ತಡಿ ಹಂಗಾರ. ಲಲಿತಕ್ಕ, ಈಗ ಹೆಂಗೆ ಹುತ್ತಕ್ಕೆ ಹೋಗಕ್ಕೆ ಅಣಿಯಾಗಿ ನೀನು ನಮಗೊಂದು ನಾಲ್ಕು ತಂಬಿಟ್ಟು ಅದ್ರಾಗ ಇಟ್ಕೊಂಬಂದ್ಬಿಡು, ಅಲ್ಲೇ ಅವನ್ನ ಇಸ್ಕೊಂಡು ಎಡಿ ಮಾಡಿಬಿಡ್ತಾನೆ, ಮುಗ್ದು ಹೋತಲ್ಲ.
ಅಯ್ಯ ನನ್ನ ಶಿವನಾಟ, ಹಣೆ ಬಾರ್ ಗಣೇಶ ಚೌತಿ. ಈಕಿ ಬಂದದ್ದದಕ್ಕೆ ಹೇಳಿ ಹೊಂಟೋದ್ದೇನ? ಹೋಗ್ಲಿ ಬಿಡ, ಎದಕ್ ಬೇಕು? ಈಗ ಎರಡು ಉಂಡೆ ಕೊಡ್ಲಿಲ್ಲ ಅಂದ್ರ ನೋಡ್ ಲಲಿತಕ್ಕ, ಎರಡು ಹಳ್ಳಿ ಹಿಟ್ಟಿನ ಉಂಡೆ ಕೊಡ್ಲಿಲ್ಲ, ಏನ್ ಯಾರು ಹೊಟ್ಟೆ ಬಂಗಾರ ಹಾಕದ್ವನ ಅನ್ನಂಗೆ ಮಾಡಿದ್ಲು ಅಂತ ಅನ್ನಂಗ ಕತೆ. ಕೊಟ್ಟು ಕೈ ಬಿಡ್ತಾನೆ ಅಕ್ಕಿ ಮನಸ್ಸು, ಎಡಿನಾರ ಮಾಡ್ಲಿ ಹಂಗನಾರ ತಿನ್ಲಿ. ಸರಿ ತಗೊಳವ, ಹಂಗ ಮಾಡ್ತಾನೆ, ಮತ್ತೇನಾಯ್ತಿ?
ಲಲಿತಕ್ಕ ಗಡ ಬಂದ್ಬಿಡು, ಮತ್ತೆ ಅಲ್ಲಿ ಹುತ್ತದಂತೆಲೆ ಜನ ಜಗ್ಗಾಕರ. ಆಮೇಲೆ ಒಬ್ರಿಂದ ಒಬ್ರಿಂದ ಪಾಳೆ ಹಚ್ಕೊಂಡು ಹಾಲು ಎರಿಬೇಕಾಕತ್ ನೋಡು. ಗಡ ಬಿಡೋದ ಇಲ್ಲಿ ಜನ ಹಿಂದಕ್ಕೆ ಸರಿಯೋದಿಲ್ಲ.
ಹಾ ಹಾ ಬರ್ತಾ ನಡೀಲಿ, ಇಲ್ಲಾಂದ್ರ ನಮ್ಮಿಬ್ಬರ ಬದ್ಲೆ ನೀನು ಪಾಳೆ ಹಚ್ಬಿಡು, ನಮ್ಮಿಬ್ಬರದು ಸೇರ್ಸ್ಕೊಂಡ.
ಹ್ಞೂ ಅಷ್ಟು ಮಾಡಿರ್ತಾನಂತಾಗ ಬರ್ರಿ ನೀವು.
ಏ ಇವ ಲಲಿತಕ್ಕ, ನಿಂದಿನ ಆಗಿಲ್ಲೇನ? ಯವ ಯವ ಬಾರಿ ಟೈಮ್ ತಿಂತಿ ನೀನಂತ, ಗಡ ಗಡ ಮಾಡ್ಕೊಳಂಗ ಇಲ್ಲವ. ಅಲ್ಲಲೇ ನಂದು ಒಂದು ಮುಂಜಾನೆ ಮುಗ್ದೈತಿ, ನೀನು ತಡಿ ನಾನು ಬರ್ತೀನಿ, ನಂದು ದೊಡ್ಡ ಕೆಲಸ ಐತಿ ಅಂತ ಹೇಳಿ ಹೋದಕ್ಕಿ ಈಗ ಬಂದಿದಿ, ಮತ್ ನನಗ ಜೋರ್ ಮಾಡ್ತೇನ? ಹೋಗೋಗ ತಗೊಂಬ, ಬಡ ಬಡ ಹೋಗೋಣಂತ. ಏ ಹಂಗ ನಕಲಿ ಮಾಡಿದ್ ಬಿಡ ಲಲಿತಕ್ಕ, ನಮ್ದು ಎಲ್ಲ ಹಣೆ ಆಗೈತವ, ಬಾ ಹೋಗೋಣ. ನಮ್ದು ಲೇಟ್ ಆತನಲ್ಲ ಲಲಿತಕ್ಕ, ನೋಡಿ ಜನ ಪೂಜೆ ಮಾಡ್ಕೊಂಡ್ ಹೋಗ್ಯಾರ ಅಲ್ಲ, ಸೂರ್ ಕಡನ ಬರ್ಬೇಕತ್ ಬಿಡ ನಾವು. ಮಾಡ್ಕೊಂಡು ಹೋಗ್ಯಾರ ನೋಡಿ, ಸಾಕಂದ ಮನ್ ಮಾಡ್ಯಾರ ಅಲ್ಲ.
ಇವನ್ ಕೊಕ್ಕ ಬತ್ತಿ ಕೊಡ ಬತ್ತಿ ಹಾಕಿರೋದು ನೋಡಿದ್ರೆ ಗೊತ್ತಾಕತಿ ಎಷ್ಟಕ್ಕೊಂದ್ ಮಂದಿ ಪೂಜೆ ಆಗೈತ ಅಲ್ಲ.
ಏ ಹೋಗಲ್ಲ ಅಲ್ತಕ್ಕ, ಹಂಗೆ ಯಾಕೆ ಬರಕ್ ಹೋಗ್ಲಿ, ಬಂದ್ರದ ಪೂಜೆ ಮಾಡಕ್ಕಂತೇಳಿ ನಾ ಅನ್ಲಿಲ್ಲನ, ನಾ ಮುಂದೆ ಪಾಳೆ ಹಚ್ಚಿರ್ತೇನೆ ಬರ್ರವ ನೀವಿಬ್ರು ಅಂತಂದು. ಅಂದಂಗ ನಾ ಗಡನ ಬನ್ನೆ, ನೀವು ನೋಡಿದ್ರೆ ಬರೋ ತಡ ಆತು, ಇಲ್ಲಿ ಯಾರು ಜನನೂ ಇದ್ದಿಲ್ಲ. ಅದಕ್ಕೆ ಬಡ ಬಡ ಪೂಜೆ ಮಾಡಿ ಪೂಜಾ ತಾಟ ಆ ಕಡೆ ಹಿಂದೆ ಬನ್ನಿ ಗಿಡ ಐತಲ್ಲ ಅಲ್ಲಿಟ್ಟು ಬನ್ನಿ ನೋಡು.
ಅಲ್ಲಲ್ಲೇ ಎಡಿಗೆ ಅಳ್ಳಿಟ್ಟು ಕೇಳಿದ್ದಿಲ್ಲ ನೀನು, ಮತ್ತ ಎಡಿ ಇಲ್ದಂಗ ಪೂಜೆ ಮಾಡ್ಬಿಟ್ಟೇನ?
ಮತ್ತೇನು ಮಾಡಿಬಿಡ ಅಲ್ಲತಕ್ಕ ನಿಂತ್ಕಂದಾರ. ಅದಕ್ಕೆ ನೀವು ಬರತನ ಪೂಜೆ ಆಕತಿ. ಆಮೇಲೆ ಹೆಂಗೆ ಬಂದ್ಮೇಲೆ ನಾಗಪ್ಪಗೆ ಹಾಲು ಹಾಕ್ತಾವಿಲ್ಲ, ನನ್ನ ಪಾಲು, ನನ್ನ ಗಂಡನ ಪಾಲು, ನನ್ನ ಮಕ್ಳ ಪಾಲು, ಹಂಗೆ ಹಂಗೆ ಎಡಿ ಮಾಡೋ ಮುಂದೆ ನನ್ನ ಪಾಲು ಹೇಮಿ ಪಾಲು ಅಂತ ನೀನ ಎಡಿ ಮಾಡಿಬಿಡು, ಮುಟ್ಟೋಕತಿ.
ಯವ್ವ ಯವ್ವ, ಮಾತ್ನೇ ನಿನ್ ಮೀರ್ಸಕ್ಕಾಗಂಗಿಲ್ಲ ಬಿಡು. ಆದ್ರೆ ಜಗ್ಗ ಮಾತಾಡೋದ್ ಕಲ್ತಿ ನೋಡ್ಲಿ ಹಿಮಿ ನೀನು. ಹೊಸ್ದಾಗಿ ಬಂದಾಗ ಮಾತ್ ಬರ್ತಾವ ಇಲ್ಲ ಅನ್ನೋರ್ ಕತೆ ಇದ್ದಿ, ಈಗ ನೋಡಿದ್ರೆ ನಮಗಿಂತ ಜಾಸ್ತಿನ ಮಾತಾಡೋದ್ ಕಲ್ತಿದಿ. ಹೋಗ್ಲಿ ಬೇಡ ಅಲ್ಲಲ್ತಕ್ಕ, ಆಕಿ ಕುಟಾಗೇನ ಆಕೆ ಎಲ್ಲ ಪೂಜೆ ಮುಗಿಸ್ಕೊಂಡ್ ನಿಂತಾಳ. ನಾವ್ ಹಂಗ ಮಾತು ಹಚ್ಚಿದ್ವಿ ಅಂದ್ರ ಈಗ ಮತ್ ಜನ ಬಂದ ಬಿಡ್ತಾರ. ತಂದ್ರ ಹೂವು ಅವು ಇವು ಬ್ಯಾಡ ಹೋಗಕಿನ ಮೊದ್ಲು ಪೂಜೆ ಮಾಡನ್ ಬಾ. ಹ್ಮ್ ಮಾಡನ್ ಬಾ. ನೀರಿನ ಲೋಟ ಕೊಡೈತ್ಲ ಗೊಟ್ಟ ಪೂಜೆ ಮಾಡ್ತಾನೆ ಒಟ್ಟು ನೀರ್ ಚುಮ್ಕಿಸಿ. ಏ ಲಲಿತಕ್ಕ, ಹುತ್ತದ ನೀರ್ ಪಾರ ಹಾಕಕ್ ಹೋಗ್ಬೇಡ, ಹಾಲು ನೀರು ಏನು ಹುತ್ತದ ಒಳಗ್ ಹಾಕ್ಬೇಡ, ಹುತ್ತಿನ ಮಣ್ಣಿನ ಮೇಲೆ ಹಾಕಷ್ಟ. ಏ ಇಲ್ಲ ಹೋಗಲೆ, ಈಗ ಯಾರು ಹಾಲು ಹಾಕ್ತಾರೆ? ಮೊದ್ಲು ಪೂಜೆ ಎಡಿ ಎಲ್ಲ ಆಗ್ಬೇಕು, ಆಮೇಲೆ ಹಾಲು ಹಾಕೋದು. ಈಗ ನೀರ್ ಚುಮ್ಕುಸಕಷ್ಟ. ಒಂದ್ ಸ್ವಲ್ಪ ಮೊದ್ಲು ಮಡಿ ಮಾಡ್ಕೊಂಡು ಬತ್ತಿ ಕುಂಕುಮ ಗಂಧ ಹೂವು ಪತ್ರಿ ಎಲ್ಲ ಏರಿಸಿ, ಅವು ಕೊಕ್ಕ ಬತ್ತಿ ಕೊಡ ಬತ್ತಿ ಅವು ಮಾಡ್ಯಾವಲ್ಲ ಅವನ್ನ ಹಾಕಿ ಹೂವು ಏರಿಸಿ ಎಲ್ಲ ಆದ್ಮೇಲೆ ಎಡಿ ಮಾಡಿ ಕಾಯಿ ಹೊಡೆದು ಆಮೇಲೆ ಹಾಲು ಹಾಕೋದು. ಅಲ್ಲಿ ತನಕ ಹಾಲು ಹಾಕಂಗಿಲ್ಲ. ಹಾ ಅದ ಮತ್ತೆ ಮತ್ತೆ ನೆನಪಾರಿ ನಿನ್ನ ಅಂತೇಳಿ ನೆನಪು ಮಾಡಿದೆ. ಶಿವ ಶಿವ ಪರಮಾತ್ಮ ನಮ್ಮಪ್ಪ ನಂತಂದೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಲಲಿತಕ್ಕ, ಕಡ್ಡಿ ಪೆಟ್ಟಿಗೆ ಏನ್ರ ತಂದಿ ಏನ? ನಾನು ಎಲ್ಲ ಇಟ್ಕೊಂಡವ, ಹಳ್ಳಿಗುಂಡು ಉದ್ದಿನ ಕಡ್ಡಿ ಕರುಪ್ರ ಎಲ್ಲ ತಗೊಂಡನಿ. ಅವನ್ನೆಲ್ಲ ಹಚ್ಚಕ್ಕ ಕಡ್ಡಿ ಪೆಟ್ಟಿಗೆ ತಗೋಬಾರ್ದ? ಎಲ್ಲ ನೆನಪಾರ್ ಬಂದ್ಬಿಟ್ಟ ನೋಡು. ಇಲ್ಲ ಹೋಗ್ಲೆ, ನಾ ಉದ್ದಿನ ಕಡ್ಡಿನ ದೀಪನ ಮನೇಲಿದ್ದನ ಹಚ್ಕೊಂಬಂದ್ಬಿಟ್ಟೆ. ಅವು ಇಲ್ಲಿ ಬರತಾನ ಅಂದ್ರ ಉದ್ದಿನ ಕಡ್ಡಿನ ಸುಟ್ಟಿದಾಗ್ಯವು. ದೀಪ ಒಟ್ಟು ಉರ್ಯಾಕತೈತಿ, ಅದ್ರಾಗ ಹಚ್ಗೆ ಅಲ್ಲ. ಚಲೋ ಆತ್ ಬಿಡವ, ಅದೇ ತಂದಿಯಲ್ಲ. ನನ್ನ ಹಂಗ ನೀನು ಬಿಟ್ಟು ಬಂದಿದ್ದೆ ಅಂದ್ರೆ ಮತ್ತೆ ಮನೆಗೆ ಓಡ್ಬೇಕತ್ ನೋಡ್ ನಾವು. ಏ ಈ ನಮ್ನಿ ಜಗ್ಗ ಸಲ ಆಗೈತ್ ಬಿಡ್ಲೆ. ನಾವು ಸಣ್ಣರಿದ್ದಾಗ ನಾವು ಹಿಂಗ ಹೊಲಕ್ಕೆ ಹೋಗಿದ್ವಲ್ಲ, ಕಡ್ಡಿಪಟ್ನ ಬಿಟ್ಟು ಹೋಗಿದ್ವಿ ಅಂದ್ರ ಅಲ್ಲೇ ದಾನ ಕಾಯರ್ ಪಾನ ಕಾಯರ್ ಇರ್ತಿದ್ರಲ್ಲ, ಅವ್ರ ಕಡೆಗೆ ಇಸ್ಕೊಂಡ್ ಕಡ್ಡಿಪಟ್ನನ ದೀಪ ಪಾಪ ಹಚ್ಕೊಂಡು ವಾಪಸ್ ಕೊಡ್ತಿದ್ವಿ ಪಾಪ ಅವ್ರಿಗೆ. ಅವು ಚುಟ್ಟ ಪಟ್ಟ ಸೀದಾ ಮಂದೆಲ್ಲ ಹಂಗಾಗಿ ಇಟ್ಕೊಂಡಿರ್ತಿದ್ರ ಅವಾಗ.
ಹೌದೇನು ಲಲಿತಕ್ಕ?
ಹ್ಞೂನ, ಮತ್ತೆ ಅದ ಅಲ್ದ ಎಡಿ ಮಾಡಿದ್ದು ಎಡಿ ಕೊಡಕ್ ಹೋದ್ರೆ ಎಡಿ ಇಸ್ಕೊಂತಿದ್ದಿಲ್ಲ ಅವ್ರ. ಏ ಎಡಿ ಪಡಿ ಎಲ್ಲ ಏನ್ ಮಾಡ್ತೇವ, ಅಲ್ಲ ದನಕ್ಕೆ ಇಟ್ಬಿಡು, ನನಗೆ ಒಟ್ಟು ಅಡ್ಕೆಲಿ ಕೊಟ್ಬಿಡು ಅಂತ ನನ್ನಾರ. ಹಂಗಾಗಿ ಎಲಿ ಒಡಕಿ ಇರ್ತಿದ್ವಲ್ಲ ಅವನ್ನ ಕೊಟ್ಟು ಬರ್ತಿದ್ವಿ. ಏ ಅದೆಲ್ಲ ಹೋಗ್ಲಿ ಬಿಡಲ್ಲ ಅಲ್ತಕ್ಕ, ಜೋಕಾಲಿನಾರ ಯಾ ನಮ್ನೆ ಆಡ್ತಿದ್ವಿ. ಹೋಗ ನಿನ್ನ ಹರಿ ಮುರ್ಕೊಂಡ್ ಬೀಳ್ತತೆ ಅನ್ಬೇಕು. ಈ ತುದಿಯಿಂದ ದೂಕಿದೆ ಅಂದ್ರೆ ಹೋಗಿ ಆ ತುದಿ ಮುಟ್ಟ ಬರ್ತತ್ತವ ಹರಿ. ಆ ನಿನ್ನ ಆ ಪರಿ ಜೋರ್ ಜೋರ್ ಜೀಕ ಹೊಡೆದದ್ದ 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 ಹೊಡೆದದ್ದ. ಈ ಕಡೆದ್ದೊಬ್ರು ಕುಂತ ಒಬ್ರು ನಿಂತ ಹಂಗ ಜೀಕು ಜಿಕ್ಕಿ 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 ಹಂಗ ಸಂಜೆ ಕಾಲ್ ಬ್ಯಾನ್ ಬರ್ಬೇಕು ನೋಡು, ಅಷ್ಟು ನಮ್ನಿ ಜೋಕಾಲಿ ಆಡ್ತಿದ್ದೀವ.
ಹೇಳೋದಿಗೆ ದಮ್ ಹತ್ತತಿ ಈಗ. ಹ್ಞೂನವ, ಅವಾಗ್ನಷ್ಟು ಈಗ ಆಡಕ್ಕಾಗಂಗಲ್ ಬಿಡು. ಆದ್ರನ ಬಾರ್ಲಿ, ಹೋಗಿ ಬರೋಣ. ಮಧ್ಯಾಹ್ನ ಊಟ ಆದ್ಮೇಲೆ ಒಂದ್ ನಾಲ್ಕು ಜೂರಿ ಆಡ್ಲಿಲ್ಲ ಅಂದ್ರೆ ಪಂಚಮ್ಯಾಗ ಜೋಕಾಲಿನ ಏನ ಏನ ಕಳ್ಕೊಂಡಂಗಾಕತಿ. ಅದಕ್ಕೆ ಬಾ, ಹೋಗಿ ಬರೋಣ, ನಾಲ್ಕು ಜೂರಿ ಆಡಿ ಬರೋಣಂತ. ಬೇನ್ ಗಿಡಕ್ಕೆ ದೊಡ್ಡ ಸೇದೆ ಹಗ್ಗ ಕಟ್ಟ್ಯಾರ, ಗಟ್ಟು ಮುಟ್ಟೈತಿ ಹಗ್ಗ. ಹ್ಞೂ ಸರಿ ತಗ, ಹೋಗೋಣ ಅಂತ ಲಲಿತಕ್ಕ. ಮನೆಗೆ ಹೋದಾರ ಈಗ ಒಟ್ಟು ಊಟಕ್ಕೆ ಕೊಟ್ಟು ಹೋಗ್ಬಿಡೋಣಂತ. ನೀನು ಬರ್ತೇನೆ ಲೇಪು ಹೇಮಿ?
ಹ್ಞೂ ಹ್ಞೂ ಬರ್ತೇನೆ ತಗ. ಆದ್ರೆ ನಿಮ್ಮಷ್ಟೆಲ್ಲ ಆಡೋಕ್ಕಾಗಂಗಿಲ್ಲವ ನನಗೆ. ಹೊಟ್ಯಾಗ ಒಂದು ನಮ್ಮನೆ ತೊಳಸ್ದಂಗೆ ಆಕತಿ, ಹಂಗ ಸುಯಿ ಸುಯಿ ಅಂತ ಗಾಳಿ ಓಡಾಡ್ದಂಗೆ ಆಕತಿ ಹೊಟ್ಯಾಗೆಲ್ಲ. ಅದಕ್ಕೆ ಏನೋ ಸ್ವಲ್ಪ ಅಷ್ಟೆ, ಒಂದು ನಾಲ್ಕು ಜೋರಿ ಆಡಿ ಇಳಿದು ಬಿಡ್ತೇನೆ ನಾನು.
ನಡ್ರಲ್ಲೇ ಹೋಗೋಣ ಮನೆಗೆ, ಹೊತ್ತಾತು. ಹಾ, ನಡಿಲ್ಲ ತಕ. ಇವನ್ನೆಲ್ಲ ತಗ, ನಿಮ್ಮಂತ ಕಾಯಿ ಪಾಯಿ ಎಲ್ಲವನ್ನ ಇಲ್ಲೇ ಬಿಡ್ತೇನ? ಏ ಇಲ್ಲ ಇಲ್ಲವ, ತಗಂತಾನೆ.